Namaste Chelur news ಕನ್ನಡಕ್ಕೆ ಸ್ವಾಗತ. ಚೇಳೂರಿನಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ. ಚೇಳೂರು ಪಟ್ಟಣದ ಜೋಡಿ ರಸ್ತೆಯ ಇಕ್ಕೆಲೆಗಳಲ್ಲಿ ಭಾರತದ ತ್ರಿವರ್ಣ ಧ್ವಜಗಳು ಕಟ್ಟಿದ್ದರು. ಬಾಗೇಪಲ್ಲಿ ರಸ್ತೆಯಿಂದ ಮಹಾತ್ಮ ಗಾಂಧಿ ವೃತ್ತದವರೆಗೂ ತ್ರಿವರ್ಣ ಧ್ವಜಗಳ ಹಾರಾಟ ನೋಡಲು ಬಹಳ ಆಕರ್ಷಣೀಯವಾಗಿತ್ತು. ಈ ಬಾರಿಯೂ ಮದೀನಾ ಮಸೀದಿ ಕಮಿಟಿಯವರು ಯುವಕರ ಬಳಗದ ವತಿಯಿಂದ ಮದೀನಾ ಮಸೀದಿ ಮುಂಭಾಗದಲ್ಲಿ ತಹಸೀಲ್ದಾರ್ ಅವರಿಂದ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿದರು. ತಹಸೀಲ್ದಾರ್ ಶ್ವೇತಾರವರನ್ನು ಮಸೀದಿ ವತಿಯಿಂದ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಮಹಾತ್ಮ ಗಾಂಧಿ ವೃತ್ತದಲ್ಲಿ ಮದೀನಾ ಮಸೀದಿ ಕಮಿಟಿಯವರು ಹಾಗೂ ಯುವಕರ ಬಳಗದವರು ಸಾರ್ವಜನಿಕರಿಗೆ ಲಘು ಉಪಹಾರ ವಿತರಣೆ ಮಾಡಿ ದೇಶಪ್ರೇಮ ಮೆರೆದರು. ಈ ಸಂದರ್ಭದಲ್ಲಿ ಚೇಳೂರು ಮದೀನಾ ಮಸೀದಿ ಕಮಿಟಿ ಪದಾಧಿಕಾರಿಗಳು ಹಾಗೂ ಯುವಕರ ಬಳಗದ ಪದಾಧಿಕಾರಿಗಳು ಖುಷಿ ಖುಷಿಯಾಗಿ ಲಘು ಉಪಹಾರ ವಿತರಣೆ ಮಾಡುತ್ತಿರುವ ದೃಶ್ಯ ಕಂಡುಬಂತು.
ಎಲ್ಲ ನಮ್ಮ ಶಾಲಾ ವಿದ್ಯಾರ್ಥಿಗಳಿಂದ ತಿಂಡಿಯನ್ನು ಸ್ವೀಕರಿಸಿ. ಸಮಸ್ತ ನಾಗರ ಬಂಧುಗಳೇ, ಬನ್ನಿ, ತಿಂಡಿಯನ್ನು ತಿನ್ನಿ. ತಿಂಡಿಯನ್ನು ಸ್ವೀಕರಿಸಿ. ಬನ್ನಿ ಬನ್ನಿ. ಎಲ್ಲ ನಮ್ಮ ಅಣ್ಣ ತಮ್ಮಂದಿರಿಗೆ ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ. ಭಾಗವಹಿಸಿ ಸಂತೋಷದಿಂದ. ಬನ್ನಿ ಮಕ್ಕಳೇ, ಬನ್ನಿ.